ಪಾದಯಾತ್ರೆ ಮಾಡ್ತಾ ಸರ್ ಇಲ್ಲ ಅದ್ರ ಬಗ್ಗೆ ಗೊತ್ತಿಲ್ಲ ಅದು ಅವ್ರು ಹೇಳಿದ್ದಾರೆ ಕಾನೂನು ಪತ್ರಿಕೆಯಲ್ಲಿ ಗಮನಿಸಿದೀನಿ ಅಷ್ಟೇ ಸೊ ಅದೇನಿದ್ರು ಕೂಡ ಅವ್ರ ಹೇಳಿಕೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ಹೇಳಿಕೆ ಇಷ್ಟಪಡೋಲ್ಲ ಯಾಕಂದ್ರೆ ಅದ್ರ ಬಗ್ಗೆ ನಮಗೆ ಅವ್ರ ಆರೋಪ ಮಾಡಿದಾಗ ನಮ್ಮ ಕಡೆ ಏನು ಅದ್ರ ಬಗ್ಗೆ ದಾಖಲೆನೂ ಇಲ್ಲ

ವಿಚಾರ ಪ್ರಚಾರ ನಡೀತಾ ಇದೆ ಸೊ ಅಲ್ಲಿ ನಾವು ಸ್ಪೀಡ್ ಅಪ್ ಮಾಡಿದ್ರೆ ಅದು ಒಂದ್ ಹಂತಕ್ಕ ಗೊತ್ತಾಯ್ತು ಇದು ಕಾಲ್ ಮುಂಚೆಲ್ಲ ಇದು ಕೂಡ ಸ್ಪೀಡ್ ಅಪ್ ಮಾಡ್ತಾ ಇದ್ವಿ